ಸ್ವಾಗತ ರಸ್ತೆ ನಿರ್ಮಾಣ ಕಾಮಗಾರಿಯಲ್ಲಿ ಜಮೀನು ಕಳೆದುಕೊಂಡವರಿಗೆ ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಧಾರವಾಡ ಹೈಕೋರ್ಟ್ ನೀಡಿರುವ ತೀರ್ಪಿಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಲೋಕೋಪಯೋಗಿ ಇಲಾಖೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಧ್ಯಮಗಾರೊಂದಿಗೆ ಮಾತನಾಡಿ ಶಿವಾಜಿ ಓಲ್ಡ್ ಪಿಬಿ ರಸ್ತೆವರೆಗೆ ಸಿಸಿ ರಸ್ತೆ ಕಾಮಗಾರಿಯನ್ನ ಬೆಳಗಾವಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ನಡೆದಿತ್ತು ಈ ವೇಳೆ ರಸ್ತೆ ಅಗಲೀಕರಣಕ್ಕಾಗಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳು ಎಡವಟ್ಟು ಮಾಡಿದ್ದು ರಸ್ತೆ ನಿರ್ಮಿಸುವ ವೇಳೆ ಜಮೀನು ಕಳೆದುಕೊಂಡವರಿಗೆ ಈಗ ಹೈಕೋರ್ಟ್ ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರ ನೀಡಬೇಕೆಂದು ಆದೇಶಿಸಿದೆ ಪ್ರಕರಣದ ತನಿಖೆ ವೇಳೆ ಮಹಾನಗರ ಪಾಲಿಕೆಯ ಆಯುಕ್ತರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೆ ಒಪ್ಪಿಗೆ ಸೂಚಿಸಿದ್ದಾರೆ ಅವರ ವಿರುದ್ಧ ತನಿಖೆ ಆಗಬೇಕು ಈ ಕುರಿತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿದ್ರು ರಸ್ತೆ ನಿರ್ಮಿಸಿದವರು ಸ್ಮಾರ್ಟ್ ಸಿಟಿಯವರು ಅವರೇ ಪರಿಹಾರ ನೀಡಬೇಕಾಗಿತ್ತು ಆದ್ರೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೆ ಸರ್ವಾಧಿಕಾರ ನೀತಿ ಅನುಸರಿಸಿದ್ದಾರೆ ಈ ಕುರಿತು ಕಾನೂನು ಹೊರಟ ನಡೆಸಿ ಇನ್ನು ಇಂತಹ ಪ್ರಕರಣಗಳು ಬಾಕಿ ಇದೆ ಆಡಳಿತ ಪಕ್ಷದವರು ಪಾಲಿಕೆಯ ಸಭೆಯಲ್ಲಿ ಚರ್ಚೆ ಮಾಡಿ ತಪಿತಸ್ಥರನ್ನ ಕಂಡು ಹಿಡಿಯಬೇಕಾಗಿತ್ತು ನಿನ್ನೆಯ ಸಭೆಯಲ್ಲಿ ಪಾಲಿಕೆಯಲ್ಲಿ ಕೈಗೊಂಡ ನಿರ್ಣಯಕ್ಕೆ ನಮ್ಮ ಸಮ್ಮತಿ ಇಲ್ಲ ಸ್ಮಾರ್ಟ್ ಅವರೇ ಈ ದಂಡ ತೆತ್ತಬೇಕೆಂಬುದು ನಮ್ಮ ನಿರ್ಣಯವಾಗಿದೆ ಆಡಳಿತ ಪಕ್ಷದವರು ಪಾಲಿಕೆಯನ್ನ ಉಳಿಸುವ ವಿಚಾರದಲ್ಲಿ ಇಲ್ಲ ಕೇವಲ ತಮ್ಮ ಸುರಕ್ಷತೆಯನ್ನ ನೋಡಿಕೊಳ್ತಿದ್ದಾರೆ ಎರಡೂ ಕಡೆಯಲ್ಲಿ ಅವರೇ ಪಾತ್ರಧಾರಿಗಳು ಎಂದು ಅವರು ತಾವೊಬ್ಬರೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಈ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಿಲ್ಲ ಪಾಲಿಕೆಗೆ ನೀಡುವ ಅನುದಾನ ಮತ್ತು ಸ್ಮಾರ್ಟ್ ಸಿಟಿ ಅನುದಾನ ಸೇರಿ ಪಾಲಿಕೆಗೆ ಬರಬೇಕಾದ ಬಾಕಿ ಹಣವನ್ನ ದಂಡವಾದ ಉಪಿಸ್ಬೇಕಾಗಿಲ್ಲ ಇನ್ನೊಂದ್ ಕಡೆ ಕೋರ್ಟ್ ಆದೇಶ ಆಗಿದೆ ಡಿಪಾಸಿಟ್ ಮಾಡ್ತಿದ್ದಾರೆ ಆದೇಶ ಪ್ರಕಾರ ಯಾರೋ ಒಂದು ಅಧಿಕಾರಿ ಅದ ತಪ್ಪು ಮಾಡಿದ್ದಾರೆ ಇನ್ನು ಅವ್ರ ಬಗ್ಗೆ ಸರ್ಕಾರ ಮಾಡಬೇಕಾಗಿದೆ ಅದು ಅದು ಸಪ್ರೇಟ್ ಇಶ್ಯೂ ಅಲ್ಲಿ ಎರಡು ಮೂರು ವಿಷಯ ಇದೆ ಚರ್ಚೆ ಅಂದ್ರೆ ಏನಾದ್ರು ಉಳಿಸ್ಲಿಕ್ಕೆ ಸಾಧ್ಯ ಇದೆಯಾ ಯಾಕಂದ್ರೆ ರೋಡ್ ಮಾಡಿದವರು ಸ್ಮಾರ್ಟ್ ಸಿಟಿ ಅವರು ಅವರು ಅದನ್ನ ಪೇಮೆಂಟ್ ಮಾಡಬೇಕಾಗಿತ್ತು ಅಕ್ವಿಶನ್ ಈಗ ಅದನ್ನ ಮಹಾನಗರ ಪಾಲಿಕೆ ಹಾಕಿದ್ರು ತಪ್ಪಂತ ನಮ್ಮ ಸೊ ಇಂದ ಅಧಿಕಾರಿ ಯಾರನ್ನು ಕೇಳದೆ ಅವಾಗ ಡಿ ಸಿ ಅವರು ಆಡಳಿತ ಅಧಿಕಾರಿ ಇದ್ರು ಅವರು ಅವ್ರಿಗೆ ಜನ ಜಗದೀಶ್ ಅಂಗ ಕಮಿಷನರ್ ಯಾರು ಕೇಳದೆ ತಾನೇ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಇಷ್ಟು ದುಡ್ಡು ಕೊಡಬೇಕಾಗಿದೆ ನಾವು ಕೊಡ್ತೀವ ಅಂತ ಸೊ ಅಲ್ಲಿ ತಪ್ಪು ಮಾಡಿದ್ದಾರೆ ಆದರೆ ಈಗ ಅದೆಲ್ಲ ಪ್ರೊಸೆಸ್ ಆಗಿ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟು ಕೋರ್ಟ್ನಲ್ಲಿ ಹೋಗಿ ಅಪ್ರಿವೇಟ್ ಮಾಡಿ ಹಾಗಿದ್ರೆ ಕೋರ್ಟ್ನಲ್ಲಿ ರಿಕಾರ್ಡ್ ಆಗಿದೆ ಈಗ ನೀವು ಕೊಡ್ತಾ ಇದ್ರೆ ಈಗ ಯಾಕೆ ಕೊಡ್ತಾರಲ್ಲ ನಾವು ಆದ ಕೋರ್ಟ್ನಲ್ಲಿ ಅದಕ್ಕೆ ಈಗ ಡಿಪಾಸಿಟ್ ಮಾಡ್ತಿದ್ದಾರ ಇಂದ ರಾಧಿಕಾರಿ ಬ್ಯಾಂಕ್ ಮಾತ್ರಕ್ಕೆ ಶಿಕ್ಷೆ ಆಗ್ಲೇ ಯಾರು ಸರ್ ಎಂಟು ವಾರ ಸರ್ ಕೋರ್ಟಿಂದ ಎಂಟು ವಾರ ಗಡುವು ಕೊಟ್ಟಿದ್ದರು ಕೋರ್ಟಲ್ ಕೋರ್ಟಲ್ ವಿಚಾರ ಹೇಳಿದ್ವಿ ಏಕಾಏಕಿ ಆಗಿತ್ತು ಸರ್ ಅಲ್ಲಿ ಎಂಟು ವಾರ ಗಡುವು ಕೊಟ್ಟಾಗ ನಿಮ್ಮ ಯಾರು ಅದು ಕಾನೂನು ವಿಭಾಗದವ್ರು ಯಾರೂ ಹಾಜರಾಗಿಲ್ಲ ಯಾ ಹಾಜರಾಗಿದ್ದಾರೆ ಅದು ಹೆಂಗ್ ಬೇಕಾ ಹಂಗ ಬರೆದು ಕೊಟ್ಟಿದಾರ ಟ ಹಾಜರಾಗ್ಯಾರ ಏನಿಲ್ಲ ತಮಗೆ ಹೆಂಗ್ ಬೇಕೇ ರಾಜಕೀಯ ಒತ್ತಡದಿಂದ ಹೆಂಗಾಗಿ ಬೇಕಾ ಹಂಗ ಪರಿಶಿಕ್ ಕೊಟ್ಟಿದ್ದಾರೆ ಇವರು ಅದು ಇನ್ನೇನ್ ಮಾಡ್ಲಿಕ್ಕಾಗಲ್ಲ ಕೋರ್ಟ್ ನಲ್ಲಿ ಇವರು ಇವರಾಗೆ ಬರ್ದು ಕೊಟ್ಟಾಗ ಕೋರ್ಟ್ ಏನು ನೀವೇ ಬರೆದು ಕೊಟ್ರಿ ಕೂಡ ಅಂತ ಅವರಷ್ಟೇ ಇನ್ನು ಸದ್ಯಕ್ಕೆ ಇಪ್ಪತ್ತೇಳು ಕೋಟಿ ಇದೆ ಅಂದ್ರೆ ಪೂರ್ತಿ ಜೀರೋ ಆಗಿದೆ ಅವರು ನಿನ್ನೆ ಅವ್ರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಯಾರು ನಿನ್ನೆ ಆಡಳಿತ ಪಕ್ಷದವರು ಅವ್ರು ಕೂಡ ಯಾರು ತಪ್ಪು ಮಾಡಿದಾರೆ ಅದನ್ನ ಕಂಡು ಹಿಡಬೇಕಿಲ್ಲ ದುಡ್ಡು ಕೊಡೋದು ಬೇರೆ ಹಿಂದೆ ಕೂಡ ಒಬ್ಬರೇ ನಿರ್ಧಾರ ಮಾಡಿದ್ದಾರೆ ಕಮಿಷನರ್ ಅವರು ಸೊ ಡಿ ಸಿ ಅವ್ರ ಗಮನ ಕೂಡ ಬಂದಿಲ್ಲ ಅದು ಬಹಳ ಸಮಸ್ಯೆ ಇದೆ ನೀಂತಿ ಡಿಪಾಸಿಟ್ ಮಾಡ್ತಾರೆ ಬೆಳಗಾವಿಯಲ್ಲಿ ಎಲ್ಲೂ ಕೂಡ ಇಲ್ಲ ಚರ್ಚೆ ಮಾಡ್ತಿದ್ದಾರೆ ಅವರಿಗೆ ಲಾಪ್ಸ್ ಆಗಿದೆ ಆಗಿದೆ ನಮ್ಮ ಅದನ್ನು ಸ್ಮಾರ್ಟ್ ಸಿಟಿ ಅವ್ರು ಕೊಡಬೇಕಂತ ನಮ್ದು ಡಿಮಾಂಡ್ ಇದೆ ಅವ್ರು ಕೊಡಬೇಕು ಕೇಸ್ ಮೊದಲು ಅದು ಏನ್ ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ ಅವನ ಎನ್ಕ್ವೈರಿ ಆಗಲೇಬೇಕು ಯಾಕಂದರೆ ಯಾರಿಗೂ ಗಮನಕ್ಕಿಲ್ಲದೆ ಸ್ವಂತ ಒಬ್ಬ ಅಧಿಕಾರಿ ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ತಗೋಳಾರ ನಿಮಗೆ ಡಿ ಸಿ ಅವ್ರಿಗೆ ನಾವು ಕೂಡ ಅವರ ಮಂತ್ರಿಗಳ ಗಮನಕ್ಕೆ ತರ್ತೀವಿ ಸರ್ ತಾವು ಜಿಲ್ಲಾ ಮಂತ್ರಿಯಾಗಿ ನಿನ್ನೆ ಏನು ನಿರ್ಣಯ ಕೈಗೊಂಡಿದ್ದಾರೆ ಮಹಾನಗರ ಪಾಲಿಕೆಯಲ್ಲಿ ಅದಕ್ಕೆ ಸಮ್ಮತಿ ಇದೆ ನಿಮ್ಮ ಸಮ್ಮತಿ ಇದೆ ಅದಕ್ಕೆ ನಮ್ಮ ಸಮ್ಮತಿ ಇಲ್ಲ ಯಾಕಂದರೆ ಅದನ್ನು ಅವ್ರು ಯಾರು ಮ್ಯಾಗ ಆಕ್ಷನ್ ತಗೊಳ್ಳಿಕ್ಕೆ ಅವ್ರು ಬರೀಬೇಕಾಗಿತ್ತು ಸರ್ ಈಗ ನಿನ್ನೆ ರಾಜು ಶೇಟ್ ಅವ್ರು ಸಲಹೆ ಕೊಟ್ಟರು ಸದ್ಯಕ್ಕೆ ಐದು ಕೋಟಿ ರೂಪಾಯಿ ಕಟ್ಟಿ ಕೋರ್ಟ್ಗೆ ಒಂದು ಅವಕಾಶ ಕೇಳ್ರಿ ಪ್ರೇ ಮಾಡ್ರಿ ಯಾರು ಅದಕ್ಕೆ ಒಪ್ಲಿಲ್ಲ ಅದೇ ಒಪ್ಲಿಲ್ಲ ಹಿಂದೆ ಮಾಡಿದವ್ರ ಅವರೇ ಹಿಂದಿನ ತರಾತುರಿಯಲ್ಲಿ ಇದನ್ನ ದುಡ್ಡು ಕೊಡಬೇಕಂತ ತಿಳಿದವರು ಅವರೇ ಹೀಗಾಗಿ ಅವರೇ ಇದಾರೆ ಅಲ್ಲಿ ಪಾತ್ರಧಾರಿ ಅವರೇ ಇಲ್ಲಿ ಪಾತ್ರಧಾರಿ ಅವ್ರೆ ಹಿಂಗಾಗಿ ಆಕ್ಷನ್ ಸೇಮ್ ಇದೆ ಅದು ಸರ್ ಇನ್ನೊಂದು ವಿಚಾರ ಕೈಗಳ ಕೈವಾಡ ಕೂಡ ಇದೆ ಅನ್ನುವಂಥದ್ದು ಎಲ್ಲದ್ರಾಗ ಇದೆ ಸ್ಮಾರ್ಟ್ ಸಿಟಿಯಲ್ಲಿ ಇದೆ ಇಲ್ಲೂ ಇದೆ ಎಲ್ಲಾ ಕಡೆ ಇದಲ್ಲ ಬಹಳಷ್ಟು ಖಂಡಿತ ಹಾಗೆ ಖಂಡಿತ ಹಾಗೆ ಆಗದೆ ಮಾಡ್ಲಿಕ್ಕೆ ಆಗಲ್ಲ ಈಗ ಡಿ ಸಿ ಸಿ ಅವ್ರಿಗೆ ಡಿಪಾಯಿಂಟ್ ಮಾಡ್ತಾರೆ ಮುಂದೆ ಕಾನೂನು ಅಂತ ಅನ್ಕೊಂಡಿದೀನಿ ಏನಂತಂದ್ರೆ ನಿಮ್ಮ ಕಾಂಗ್ರೆಸ್ ಸದಸ್ಯರೇ ಒಬ್ಬ ಬಿಜೆಪಿ ಎಂ ಎಲ್ ಎ ಮನೆಯಲ್ಲಿ ಕುತ್ಕೊಂಡು ಸುದೀರ್ಘವಾದಂತ ಚರ್ಚೆ ಮಾಡುವಂತದ್ದು ಜೊತೆಗೆ ಆ ನಂತರ ಸಭೆಯಲ್ಲಿ ಪಾಲ್ಗೊಳ್ಳುವಂತದ್ದು ನೋಡಾ ಚರ್ಚೆ ಮಾಡಿದಾರೆ ನಮಗೆ ಗೊತ್ತಿಲ್ಲ ಈಗ ನಮ್ಮ ಶಾಸಕರ ಬಗ್ಗೆ ಅಬ್ಜೆಕ್ಷನ್ ಮಾಡಿದಾರಾ ನಿಮಗೆ ಅಲ್ಲೇ ಬೆಟ್ ಆಗಿದೆಲ್ಲ ಶಾಸಕರು ಹೇಳಿದ್ರಲ್ಲ ಏಳು ಕೋಟಿ ರೂಪಾಯಿನ ತುಂಬಬೇಕು ಅಂತ ಒಂದು ಸಲ ಇಲ್ಲ ಅವರು ಕುಲಿಗೆ ಚರ್ಚೆ ಮಾಡೋಣ ನಾಳೆ ಕೋರ್ಟ್ ಡೇಟ್ ಇದೆ ಈಗ ಮಾಡದೇ ಏನಿಲ್ಲ ಈ ಕೋರ್ಟ್ ಆದೇಶ ಆಗಿದೆ ಇಕ್ ಯಾರ್ದೇನ ಇಲ್ಲ ಈ ಚರ್ಚೆಷ್ಟೇ ಈಗಲೇ ಕೋರ್ಟ್ ಆದೇಶ ಮಾಡಿದೆ ನೀವು ಯಾಕ ಆ 3 ತಿಂಗಳಲ್ಲಿ ಆಕ್ಷನ್โพದಿಲ್ಲ ಅಂತ ಆಕ್ಷನ್ ತೋಳ್ತಾ ಇದ್ದೀವಿ ಈಗ ಡಿಪಾಸಿಟ್ ಮಾಡಕ್ ಹೇಳಿದೆ ಸರ್ ಕೋರ್ಟ್ ಏನ್ ಆದೇಶ್ ಮಾಡಿದ್ರೆ ಆಕ್ಷನ್ ತೋಳ್ತಾರೆ ಈಗ ಕಾನೂನು ಹೋರಾಟ ಬೇರೆ ರೀತಿಯಿಂದ ಮಾಡ್ಲಿಕ್ಕೆ ಇಲ್ಲ ಆ ವಿಷಯ ಬೇರೆ ಅದು ಇದಕ್ಕೆ ಸಂಬಂಧಪಟ್ಟ ರಸ್ತೆ ಮಾಡುವಾಗ ಕಾನೂನು ಸಲಹೆಗಾರ ಅವರೇ ಇರ್ತಾರೆ ಈಗ ದುಡ್ಡು ತುಂಬ ಅಂತ ಹೇಳಿ ಒತ್ತಾಯ ಮಾಡೋರು ಅವರೇ ಇರ್ತಾರೆ ಈಗ ಅದೇನು ಕಾನೂನು ಸಲಹೆಗಾರರ ಮಾಡಿದ ತಪ್ಪಿನಿಂದ ಇಷ್ಟೆಲ್ಲ ಕೋಟಿ ಸಮಗ್ರ ತನಿಖೆ ಆಗ್ಬೇಕು ಅಲ್ಲಿ ಕಾನೂನು ಸಲಹೆಗಾರರು ಬಗ್ಗೆ ತನಿಖೆ ಆಗಬೇಕು ಹಿಂದೇನು ಕಮಿಷನರ್ ಅವ್ರ ಮೇಲೆ ತನಿಖೆ ಆಗ್ಬೇಕು ಯಾಕಂದ್ರೆ ಈಗ ನೋಡಿ ನಾವು ಫೈಲ್ ನಲ್ಲಿ ಅವ್ರ ಜಿಲ್ಲಾಧಿಕಾರಿಗಳಿಗೆ ಎಲ್ಲಿ ಗೊಮ್ಮೆ ತಂದಿಲ್ಲ ಯಾಕಂದ್ರೆ ಅವಾಗ ಅದ್ರ ಹೆಡ್ ಅವರೇ ಅದು ಅಡ್ಮಿನಿಸ್ಟ್ರೇಟರ್ ಸೊ ಹಿಂಗಾಗಿ ಇದು ಅವ್ರನ್ನ ತನಿಖೆ ಆಗ್ಲೇಬೇಕು ಸರಿ ಈಗ ಈ ಅಧಿಕಾರಿಗಳು ಮಾಡಿದ್ದಷ್ಟೇ ತಪ್ಪಲ್ಲ ಜನಪ್ರತಿನಿಧಿಗಳು ಸಹ ತಪ್ಪಿದೆ ಕೆಲವೊಂದಿಷ್ಟು ಇಡನ್ ಅಜೆಂಡಾಗಳಿಂದ ಈ ರೀತಿ ಅಂತ ಮಾತುಗಳು ಕೇಳಿ ಬರ್ತಾರೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಈಗ ಇದ್ದದ್ದು ಸರಿ ಮಾಡಿದಷ್ಟೇ ಎಲ್ಲ ಮಾಡ್ಲಿಕ್ಕೆ ಅಂತ ಹೋದ್ರೆ ಅದ ಹಂಗೆ ಹೋಗಿ ಹೋಗ್ತೈತೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಇನ್ನೊಂದು ಜಿ ಎಸ್ ಟಿ ಅಮೌಂಟ್ ಸಿಕ್ಕಿರ್ ತುಂಬ ಎಂಟು ಕೋಟಿ ಜಿ ಎಸ್ ಟಿ ಅಮೌಂಟ್ ಮಾಡಿದ್ರೆ ಬಡ್ತಿ ಇರ್ಬೋದು ಯಾವ್ದಾರ ಬೇರೆ ಬೇರೆ ಕಾಮಗಾರಿ ಇರ್ಬೋದು ಜಿ ಎಸ್ ಟಿ ಇರ್ಬೋದು ಇಲ್ಲ ಅಂತ ಹೇಳಿ ಈಗ ಕಾರ್ಪೊರೇಷನ್ ಬರಬೇಕಾದಂತ ಅನುದಾನ ಮಾತ್ರ ವಸೂಲಿ ಮಾಡ್ತಾ ಇಲ್ಲ ಉಳ್ಕೊಂಡಿದೆ ಹೆಸ್ಪಾಂಬಿಂದ ಉಳ್ಕೊಂಡಿದೆ ಸಾಕಷ್ಟು ಇಲಾಖೆಗಳಿದ್ದರೂ ಕೂಡ ಭಾಳಷ್ಟ್ ಇದೆ ಒಂದು ಮೂವತ್ತ್ ಪರ್ಸೆಂಟು ಯಾವಾಗ್ಲೂ ಡೆಪಸಿಟ್ ಆಗೇ ಆಗಿತ್ತು ಸರಿ ವಸೂಲಿ ಮಾಡಕ್ಕೆ ಸರಿ ಅದನ್ನ ಅವ್ರು ಮಾಡ್ಬೇಕಲ್ಲ ಕಾರ್ಪೊರೇಷನ್ ಅವ್ರು ಮಾಡಬೇಕಾ ಸರ್ ಮಾಡಬೇಕು ಸಮಸ್ಯೆ ಆಗಿದೆ ಈಗ ಮಹಾನಗರ ಪಾಲಿಕೆ ಒಟ್ಟಾರೆ ಉಳಿಸ್ಬೇಕಾಗಿದೆ ಸರ್ ಯಾಕಂತಂದ್ರೆ ಈಗಾಗಲೇ ರಾಜು ಶೇಟ್ ಅವರು ಹೇಳಿದ್ರು ನೂರ ಇಪ್ಪತ್ತು ಕೋಟಿಗೂ ಅಧಿಕ ಹಣ ನಾವು ಕಟ್ಟಬೇಕಾಗಿದೆ ಅಂತ ಹೇಳಿ ಒಂದ್ ವೇಳೆ ಈಗ ಈಗ ಈ ಪ್ರಕರಣವನ್ನು ಮುಂದಿಟ್ಕೊಂಡು ನ್ಯಾಯಾಲಯಕ್ಕೆ ಹೋಗಿ ಅವರು ಇದು ತಗೊಂಡ್ ಅಂತಂದ್ರೆ ಆ ಕಟ್ಟಡ ಸಹಿತ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ ಇದು ಸಾರ್ವಜನಿಕರ ದುಡ್ಡು ಅದನ್ನು ಉಳಿಸ್ಲಿಕ್ಕೆ ಏನಾದ್ರು ತಾವು ಜಿಲ್ಲಾ ಮಂತ್ರಿಯಾಗಿ ಏನಾದ್ರೂ ಜಗದೀಶ್ ಅವ್ರಿಗೆ ಮಹಾನಗರ ಈಗ ಪ್ರತಿ ತಿಂಗಳು ಎಂಟೂವರೆ ಕೋಟಿ ರೂಪಾಯಿ ಬದಲಿಸಲಿದೆ ಇದೆಲ್ಲ ದುಡ್ಡು ಕೊಡುತ್ತೆ ಏನು ಸಿಬ್ಬಂದಿ ಸ್ಟಾಫ್ ಪಗಾರ ಸಂಭವ ಬರಲ್ಲ ಏನ್ ಮಾಡ್ಲೇಕ್ರಿ ಎಲ್ಲ ನನ್ನ ಕಡೆನೂ ಇಲ್ಲ ಒಬ್ಬನ ಕಡೆ ನಮ್ಮ ಮಂತ್ರಿ ಆಗಿ ಏನ್ ಅವಾಗ ಅವ್ರೇ ಜನರೇಟ್ ಮಾಡ್ಕೋಬೇಕು ಎಷ್ಟು ಕೂಡ ನೀವು ವಿಶೇಷ ಅನುದಾನ ಈಗ ಹಂಡ್ರೆಡ್ ಕ್ರೋರ್ ಕೊಡ್ತಾ ಇದೀವಿ ಸ್ಮಾರ್ಟ್ ಸಿಟಿಯಿಂದ ದುಡ್ಡು ಬಂದಿದೆ ಸಿಕ್ಸ್ಟೀನ್ ಹದ್ನೈದ್ ಹಣಕಾಸಲ್ಲಿ ಬರ್ತಾ ಇದೆ ಎಕ್ಸ್ಟ್ರಾ ದುಡ್ಡು ಬರ್ತಾ ಇದಿಲ್ಲ ಸಾಕಷ್ಟು ಕೊಡ್ತಾ ಈಗ ಇನ್ನೊಂದು ಆತಂಕ ಏನಂದ್ರೆ ಸರ್ ದುಬೈ ರೇಟ್ ನಲ್ಲಿ ಈಗ ಒಬ್ಬರಿಗೆ ಪರಿಹಾರ ಕೊಟ್ರಿ ಅದ ತೀರ್ಪಿಟ್ಕೊಂಡು ಬೇರೆದವರು ಕೇಳ್ತಾರೆ ಒಬ್ಬರಿಗೆ ನೀವು ತುಪ್ಪ ರೊಟ್ಟಿ ಕೊಟ್ಟು ಬೇರೆದವ್ರಿಗೆ ಕಟ್ಟಕ್ಕೆ ರೊಟ್ಟಿ ಕೊಟ್ಟರೆ ಅವ್ರು ಯಾಕೆ ಕಪ್ಕೊಂಡಿರ್ತಾರೆ ಸರ್ ಅದು ಡಿ ಸಿ ಈಗಾಗಲೇ ಅವರು ಕಮಿಟಿ ಮಾಡಿದ್ದಾರೆ ಚರ್ಚೆ ಮಾಡ್ತಿದ್ದಾರೆ ರೇಟ್ ಬಗ್ಗೆ ನಾವೇನು ಸಂಬಂಧ ಈ ರಸ್ತೆಗೆ ದುಡ್ಡು ಕೊಟ್ಟಿದ್ದೆ ಇವೆಲ್ಲ ಚರ್ಚೆ ಮಾಡಲಿಕ್ಕೆ ಡಿ ಸಿ ಅವರು ಎನ್ಕ್ವರಿ ಮಾಡ್ತಾರೆ ಮಾಡಿದ ಮೇಲೆ ಎಲ್ಲಿ ಕೂಡ ಹಿಂದಿನ ಅಧಿಕಾರಿಗಳು ಮಾಡಿ ಲೋಕಗಳ ಬಗ್ಗೆ ಯಾರು ಮಾತಾಡ್ತಾರೆ ಬರೀ ಇಪ್ಪತ್ತು ಕೋಟಿ ಕೊಡಬೇಕು ಅನ್ನೋದು ವಿಚಾರ ಮಾತ್ರ ಅಧಿಕಾರಿಗಳಲ್ಲಿ ಇರುವಂತ ಪ್ರಯತ್ನ ಸರ್ ಬಾಕಿ ಇದ್ದಾಗೂ ಅವರೇ ಇದ್ರ ಅದೇಲ್ಲ ಇಬ್ರು ಪಾತ್ರಧಾರಿ ಒಬ್ಬರೇ ಅದೇ ಅದು ಸೇಮ್ ಇಲ್ಲಿ ಅಂತ ಹೇಳ್ಬೇಕು ಇವ್ ಅಂತ ಹೇಳ್ತಿದ್ದಾರೆ ಈಗ ನಾಳೆ ಕೋರ್ಟ್ ಮುಂದೆ ನಾಳೆ ಮುಗಿದ್ಮೇಲೆ ಅದಕ್ಕೆ ಲೀಗಲ್ ಆಗಿ ಇಲ್ಲ ವಿರೋಧ ಯಾರಿಗೂ ಅಭಯನೇ ಇಲ್ಲ ಅಂದ್ರೆ ಇಲ್ಲ ವಿರೋಧ ಪಕ್ಷ ವಿರೋಧ ವಿರೋಧ ಪಕ್ಷನೂ ಕೂಡ ನೀನು ಸೈಲೆಂಟ್ ಆಗಿತ್ತು ಯಾವ ರೀತಿಯಾಗಿ ಅದನ್ನ ವಿರೋಧ ಮಾಡಬೇಕಾಗಿತ್ತು ಮಾಡ್ಲಿಲ್ಲ ಏನೋ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ ಅವ್ರು ಏನ್ ಮಾಡ್ಲಿಕ್ಕಾಗಲ್ಲ ಹನ್ನೆರಡು ಜನ ಹದಿಮೂರು ಜನ ನಾವೇನ್ ಮಾಡ್ಲಿಕ್ಕಾಗಲ್ಲ ಅವ್ರು ಆಲ್ರೆಡಿ ಬಂದು ಕೂತಿದ್ದಾರೆ ಪಾಸ್ ಮಾಡಿದ್ದಾರೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಅದ್ರ ಬಗ್ಗೆ ಅದೇ ಚರ್ಚೆ ಮಾಡಿದ ಟೈಮ್ ಬೇಕು ಕಮಿಟಿ ಮಾಡಿ ಚರ್ಚೆ ಮಾಡ್ತಿವಿ ಯಾಕಂದ್ರೆ ಇನ್ನು ಐದಾರು ಇಂತ ಬೇರೆ ಕೇಸ್ ಇದೆ ಭಾಗದಲ್ಲಿ ಕೂಡ ಇದೆ ಅವರೇನ್ ಅಲರ್ಟ್ ಇದಾರೆ ತುಂಬ ಅಲರ್ಟ್ ಇದಾರೆ ಅವರು ಅಲರ್ಟ್ ಇದಾರೆ ಅಧಿಕಾರಿಗಳ ತುಂಬಬೇಕು ನಾವು ಉಳಿಬೇಕು ಅಲ್ಲಿ ಯಾರ್ದು ಅವ್ರ ಗಮನ ಇಲ್ಲ ಈಗ ಅವ್ರೇನ್ ಅಲರ್ಟ್ ಇದಾರೆ ದುಡ್ಡು ತುಂಬಿ ನಾಳೆ ಇವತ್ ಕಳಿಸ್ತಾರೆ ತನ್ಕಾಯ್ ಸಿ ಬಿಸಿ ಇದ್ರೆ ತನಿಖಾ ತಂದೆ ರಚನೆ ಮಾಡಿ ಕಳ್ಸಿದ ಮಾಡಲೇಬೇಕು ಮಾಡಲೇಬೇಕು ಮಾಡ್ತಾರೆ ಇದರಲ್ಲಿ ಅವರು ಬಹಳಷ್ಟು ಮಾಹಿತಿ ತರ್ಸ್ಕೊಂಡಿದ್ದಾರೆ ಇವತ್ತು ಊರಲ್ಲಿ ಇಲ್ಲ ಅವರು ಸರ್ ಇನ್ನೊಂದು ವಿಚಾರ ತಮಗೆ ಮನೆಗೆ ಬಂದಿದೆ ಇಲ್ವೋ ಅನ್ನೋ ಗೊತ್ತಿಲ್ಲ ಆದರೆ ಒಂದು ಯಾವುದೇ ಒಂದು ನೀವು ಪಿ ಡಬ್ಲ್ಯೂ ಡಿ ಸಚಿವರಾಗಿರೋದರಿಂದ ಒಂದು ಭೂಮಿಯನ್ನು ಅಕ್ವೈರ್ ಮಾಡಿದ ನಂತರ ಅದ್ರ ಮೇಲೆ ನೀವು ರೋಡ್ ಮಾಡ್ತೀರಿ ಆದರೆ ಇಲ್ಲಿ ಕಟ್ಟಡ ಕಟ್ಟಿ ಎಲ್ಲಾ ಇದು ಮಾಡಿ ರಸ್ತೆ ಮಾಡಿ

ಇವತ್ತಿ ಮಾತಾಡೋದು ಮಂಡ್ಯ ಮಂಗಳೂರಲ್ಲಿ ಸ್ಟ್ರಾಕ್ ಇದ್ದಾಗ ಹೇಳಿದ್ದು ಈಗ ಭಾಷೆ ಸರಿಗ ಸರಿಗ ಈಗ ಹಿಡಿಕಲ್ ಡ್ಯಾಮು ಮತ್ತು ಇದು ನವಿಲ್ ತೀರ್ಥ ಡ್ಯಾಮ್ ಎರಡು ತುಂಬಿದಾವ ಸರ್ ಅಲ್ಲಿ ಬಾಗಿನ ಅರ್ಪಣೆ ಮಾಡೋದು ಅಷ್ಟೇ ಒಳ್ಳೆದ್ ಯಾವಾಗ ಅರ್ಪಣೆ ಮಾಡ್ತೀವಿ ಜಿಲ್ಲಾ ಉಸ್ತುವಾರಿ ಅಲ್ಲಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟಿದ್ದೀವಿ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರೆಲ್ಲ ಮಾಡ್ಬೇಕಂತಿದೆ ಸರ್ ಅದು ನಿಮಗ್ ಮಾಡ್ಬೇಕನ್ನು ಸಂಪ್ರದಾಯ ಸರ್ ಅದು ಸಂಪ್ರದಾಯ ಇರಬಹುದು ನಾ ಅಧಿಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೊಟ್ಟಿದ್ದೇನೆ ರಾಜ್ಯ ಭವನ ಚಲುವಂತೆ ಡಿ ಕೆ ಶಿವ

ಮಳೆ ಮಳೆ ನಿಲ್ಲುವರೆಗೆ ರಸ್ತೆ ರಿಪೇರಿ ಮಾಡ್ಲಿಕ್ಕೆ ಆಗೋಲ್ಲ ಅಡ್ಜಸ್ಟ್ ಮಾಡಿ ಹೋಗ್ಕೆ ಇನ್ನೊಂದು ತಿಂಗಳ ಅಕ್ಟೋಬರ್ ಇಂದ ನಾವು ಈಗಾಗಲೇ ಟೆಂಡರ್ ಕರೆದಿದ್ದೀವಿ ಅದರ ಈ ಮಳೆಗಾಲದಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ ಅಕ್ಟೋಬರ್ ಒಂದಿಂದ ಸ್ಟಾರ್ಟ್ ಆಗುತ್ತೆ ಕೆಟ್ಟದ್ದು ಎಲ್ಲ ಮಾಡ್ಲಿಕ್ಕೆ ಟೆಂಡರ್ ಕರೆದಿದ್ದೀವಿ ಏನು ಟ್ಯಾಚ್ ವರ್ಕ್ ಮಾಡಬೇಕಲ್ಲ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಅದು ವರ್ಷ ನಾವು ಏಳ್ನೂರು ಕೋಟಿ ಖರ್ಚು ಮಾಡ್ತೀವಿ ಮೇಂಟೆನೆನ್ಸ್ಗೆ ಅದರಲ್ಲಿ ಮಾಡ್ತಾರೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬದಲಾವಣೆ ಇಕ್ಕಟ್ಟು ಶಮನ ಆಯ್ತ ಅಂದ್ರೆ ಅಧ್ಯಕ್ಷರ ಬದಲಾವಣೆ ಯಾವಾಗ ಓಕೆ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ